ನಮಗೊಂದು ಹುಬ್ಬಳ್ಳಿಗೆ ಹೋಗಿ ಬಂದೆ ನೋಡ್ಬೇ ಅವ್ವ.
ಅಮ್ಮ, ಏನು ಹುಬ್ಳಿಗೆ ಹೋಗಿ ಬಂದ್ರೇನ್ರಿ? ಹೌದ್ರಿ?
ಹ್ಞೂ ಬೇ.
ಥಂಡಿ ಒಂದು ಅದೊಂದ್ರಿಪ್ಪ.
ಹ್ಞೂ.
ಮತ್ತು ಇವತ್ತು ಎದಕ್ಕೆ ಹೋಗಿದ್ರಂದ್ರೆ ಅಮ್ಮ ಎಸ್ಪೆಷಲಿ ತಮ್ಮನಾಗ ಅಂಗಿ ತೊಗೊಂಬರಕ್ಕೆ ಹೋಗ್ಯಾರ.
ನಮಗೆ
ಅಂಗಿ ತರಕ ಹೋಗಿದ್ದೆ.
ಅಮ್ಮನ ಸಂತಿ ಜೋರ್ ಜೋರ ಐತಿ.
ಜೋರ್ ಐತ್ರಿ ಸಂತಿ.
ಹಾಂ, ಹಕ್ಕರ್ಕಿದು.
ನಾನು ಸೋರತನ ಇದ್ದೇನೆ, ಜೋರ ಐತಿ.
ಹಕ್ಕರ್ಕಿದು.
ಅಯ್ಯೋ, ಅಮ್ಮ ನೋಡ್ರಿ ಹಕ್ರಕ್ಕಿ ಪಲ್ಯ ತೊಗೊಂಬಂದಾರ.
ಇದು ಪಾಕೆಟ್ ಐತಿ ರೀ, ಪಾಕೆಟ್ನಾಗ ನೋಡೋದು ಏನೈತಿ?
ಏನಿಲ್ಲ, ಖಾಲಿ ಪ್ಯಾಕೆಟ್.
ಏ, ಎಂಟಿ ಪಾಕೆಟ್ ಐತಿ. ಎದು ಎದು.
ಪ್ಯಾಕೆಟ್ ಇಸ್ಕ.
ಹ್ಞೂ, ಚಲೋ ಆತ್ ಬಿಡ್ರಿಪ್ಪ.
ಅಲ್ಲೇ ಅದು ಹಕ್ಕರ್ಕಿ ತಗೊಂಡೆ.
ಹೆಂಗ್ರಿ ಇದು ಅಕ್ರಕ್ಕಿ?
20 ರೂಪಾಯಿಗೆ 3.
ಹೌದನ್ರಿ? ಏನಂದ್ರೆ ಇವು ಏನ್ರಿ ಇವು ಕಡ್ಚಿಕಾಯಿ?
ಹ್ಞೂ, ಕರ್ಚಿಕಾಯಿ. ನಿಮ್ಮೂರ ಕಡೆ ಭಾಳ ನೀವು ತಿಂತೀಗನಿಲ್ಲ ನೀವು?
ನಮ್ಮೂರ ಕಡೆ ಭಾಳಮ್ಮ ಇವು. ಏ, ತಿಂತೀವಮ್ಮ.
ಹಾಂ.
ನಮ್ಮನ್ ಗುರುವಾರ ಸಂತೆ ಹುಡುಕ್ಯಾಡಿದ್ರಿಪ್ಪ, ಸಿಗ್ಲೇ ಇಲ್ರಿ ನಮಗೆ.
ಅಯ್ಯಯ್ಯೋ.
ನೀವು ತಿಂತೀರಿ?
ಹ್ಞೂ.
ಹ್ಞೂ.
ನುಂಗಬೇಕಾವು ಕರ್ಚಿಕಾಯಿ.
ಅಲ್ರಿ, ತಿನ್ನೋದ್ರಿ ಅದು, ನುಂಗವಲ್ಲ. ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಎಷ್ಟು ರುಚಿ ಆಕತ್ ಪಲ್ಯ ಇದು.
ಭಾಳ ರುಚಿ ಆಕತಿ.
ನಮ್ಮ ಮೊನ್ನೆ ಗುರುವಾರ ಸಂತೆ ಹುಡುಕ್ಯಾಡ್ ಬಂದಾರಿ ಇವ್ರನ್ನ ಕರ್ಕಂದು, ಸಿಗ್ಲೇ ಇಲ್ರಿ.
ಅಯ್ಯೋ, ಇದ್ದಿದ್ದಿಲ್ಲ ಅಂತ ಇದ್ದಿದ್ದಿಲ್ಲ ಅಂತ ನಸ್ಗನ್ನ ಹೇಳಿದ್ಲು.
ಹಾಂ ಹಾಂ ಹ್ಞೂ.
ಆಕೆಗೆ 4 ಜೋಡಿ ತೊಗೊಂಬಂದ್ಬಿಟ್ಟೆ.
ನೋಡ್ರಿ, ತಮ್ಮನ ನಾಲ್ಕು ಜೋಡಿ ಅರ್ಬಿ ತೊಗೊಂಬಂದಾರ. ಅಮ್ಮ ಆಕಿ ಬರೇ ಟೀ ಶರ್ಟ್ ಪ್ಯಾಂಟ್ ಹಾಕ್ಯಂತಾಳವ, ಬ್ಯಾಡ ಈಗ ಆಕಿನೂ ಬೆಳ್ಯಾಕತ್ತಾಳ, ಚೂಡಿದಾರ ಹೊಲಿಸ್ಬಿಡು.
ಹಾಕ್ಯಂತ ಅಂತಂದು. ಹ್ಞೂ, ಚಂದ ಆಗಂಗಿಲ್ಲ ಅವು, ರೂಢಿ ಆಕ್ಕವು.
ಹೌದ್ರಿ.
ಹೌದಾ? ಇವು ಕಲರ್ ಚಂದ ತಂದವು, 4 ಅಂಗಿವು.
ಚಂದ ನೋಡಮ್ಮ ಕಲರ್, ಒಂದ್ಕಿನ ಒಂದು ಚಂದ ಅದಾವ್ರಿ.
ಕಲರ್ ಚಂದ ಅದಾವ.
ಹ್ಞೂ.
ಹೌದಾ?
ಎಲ್ಲ ಕಲರ್ ಮಸ್ತ್ ಅದಾವ.
ಮಸ್ತ್ ಅದ ನೋಡ್ರಿ. ಇದು ಇದು ಭಾಳ ಚಂದ ಐತಿ ನೋಡ್ರಿ.
ಹ್ಞೂ
ಅಮ್ಮನ ಅವ್ರಿಗೆ ಗೋಲ್ ಫ್ರಾಕ್ ತೊಗೊಂಬಂದು ತೊಗೊಂಬಂದು ಅವಾಗ ಹೊಲಸ್ತಿದ್ರಿ ಅರ್ಬಿ ತೊಗೊಂಬಂದು ತೊಗೊಂಬಂದು.
ಹ್ಞೂ. ಇದು ಇದು ಹಳದಿ ಜೋಡಿ ಅಂತ.
ಹ್ಞೂ ಹ್ಞೂ.
ಇದು ಎದಗ್ದ ಜೋಡಿ ಅಂದ್ರವ.
ಹಳದಿ ಹಳದಿ ಜೋಡಿ ಏನ್ರಿ ಅದು?
ಇಲ್ವೇ, ಹಳದಿದ್ರ ಜೋಡಿ ಇದು ಇದು ಇದು.
ಹ್ಞೂ. ಇದ್ರಿ. ಹ್ಞೂ.
ಒಂದು ಜೋಡಿ ಆತದ.
ಇದು ಇದ್ರ ಜೋಡಿ ಏನ್ರಿ?
ಇದ್ರ ಜೋಡಿ ಏನಿದು,
ಹ್ಞೂ
ಇದು ಇದು
ಇದ್ರ ಜೋಡಿ ಇದು, ಇದು
ಹ್ಞೂ.
ಅದ್ರ ಜೋಡಿ ಆದ.
ಇದ್ರ ಜೋಡಿ ಇದು, ಇದು
ಹಾಂ ಹ್ಞೂ
ಹಾಂ ಹಾಂ, ಇದು ಇದು
ಇದ್ರ ಜೋಡಿ ಇದು.
ಹಾಂ, ಹೌದು ನೋಡ್ರಿ.
ಜೋಡಿ ಇಲ್ಲಪ್ಪ ಅಂದ್ರು ಜೋಡಿ ನಾವು ಮಾಡ್ಕೊಡ್ಬೇಕೆ.
ಹಿಂಗೈತೆ ನೋಡು. ಹಾಂ. ಹ್ಞೂ, ಹಿಂಗೈತೆ ನೋಡು.
ಹಿಂಗೆ ಇವು ಪ್ಯಾಂಟ್ ರೀ, ಇವು ರೀ ಪೈಜಾಮ.
ಹಾಂ ಹಾಂ, ಪೈಜಾಮ.
ಹ್ಞೂ
ಅದಕ್ಕೆ ಬೇಡ ಬೇಡ ತೆಗಿ, 2 ಜೋಡಿ ಹೊಲ್ಸಿದ್ರೆ ಮತ್ತೆ ಒಂದು ಕಳೆದು ಒಂದು ಇಡೋದು ಆಕತಿ.
ಹ್ಞೂ.
4 ಜೋಡಿ ತಂದ್ರೆ ಆತಂತೇಳಿ ಹೋಗಿ ಬರೋಣ.
ಚಲೋ ಆತು ಬಿಡಮ್ಮ.
ಇನ್ನು ಸಿಕ್ಕಿಲ್ಲ ತಮ್ಮನಾಗ ಅರಿಬೇಕಂತ.
ಹ್ಞೂ
ಇಲ್ಲಿ ಸುಳ 150 ರೂಪಾಯಿಗೆ ಒಂದು ಅಂಗಿ ಒಂದು ಪ್ಯಾಂಟ್ ತಗೊಂಡ್ರೆ ಏನು ಆಗಂಗಿಲ್ಲ ಅವು.
ಹ್ಞೂ ರೀ. ಬರೇ ಆಕೆ ಹೋಗು ಅಂದ್ರೆ ಅವನ ಉಡಕ ಇದಾಗ್ಬಿಟ್ಟತ್ರಿ ಈಗ.
ಹ್ಞೂ, ಅದಕ್ಕೆ ಬೇಡ ಬೇಡ ತೆಗಿಯತ್ತಾಗತ್ತ ಹಕ್ಕರ್ಕಿ ತಗೊಂಡು ಇದನ್ನು ತಗೊಂಡು ಬಂದು ನೋಡು, ದುರ್ಗದ ಬಳಿಗೆ ಹೋಗಿ.
ಹ್ಞೂ. ಚಲೋ ಆತು ಬಿಡಮ್ಮ.
ಹ್ಞೂ, ತಗೊಂಡು ಬಂದ್ವಿ.
ಒಟ್ಟು ಮಳೆ ಹತ್ತಿದ್ರ ಅಮ್ಮನ ಶಾಪಿಂಗ್ ಮುಗಿಯಂಗಿಲ್ಲ ರೀ.
ಮುಗಿಲಿಲ್ಲ.
ಮಳೆಗಾರ ಆಗಲಿ ಶಾಪಿಂಗ್ ಮಾಡಮ್ ಬರ್ರಿ ಅಂತಂತಾರ್ರಿ.
ಅಮ್ಮ ಮಳಿಗೆ ಚಳಿಗೆ
ಬಗ್ಗಂಗ ಇಲ್ರಿ.
ಬ್ಯಾಗ ಇದ್ದಿದ್ದಿಲ್ವ ಮನ್ಯಾಗ? ನಿನ್
ಹೌದ್ರಿ.
ಮತ್ತು ಹೊಸ ಬ್ಯಾಗು ಇದೆ.
2 ಬ್ಯಾಗ್ ಹೋದ್ರೆ 2 ಬ್ಯಾಗ್ ತಗೊಂಬಂದ್ವಿ.
ಹಾಂ, ದೊಡ್ಡದೈತಿ ನೋಡ್ರಿ, ಚಲೋ ಐತ್ರಿ.
ಹ್ಞೂ, ಅವ್ನ ರೊಕ್ಕ ಕೊಟ್ಟು 2 ಬ್ಯಾಗ್ ತಂದೆ.
ಹ್ಞೂ.
ತಡಿಯವ ಯಾಕ?
ಚಲೋ ಆತು ಬಿಡಮ್ಮ.
ಈಗ ನಾವೇನು ಒಯ್ದೇವಲ್ಲ ಹಳೆ ಬ್ಯಾಗ್,
ಹಾಂ.
ಹ್ಞೂ,
ಆ ತಂಬ್ರನ್ನ ಹೊಸ ಬ್ಯಾಗ್ ಒಯ್ದು ತಗೋ.
ಹೋಗಿ ಯಪ್ಪ ಎಲ್ಲಿದ್ರ ತಡಿಯ.
ಅಮ್ಮ ಬ್ಯಾಡ ಅನ್ನಂಗಿಲ್ರಿ.
ಅಯ್ಯಯ್ಯ.
ಅಲ್ಲ ಅಲ್ಲ, ಅಂದ್ರೆ ಅಮ್ಮ ಹೇಳಾಕತ್ತಾಳ ಏನತ್ತನ, ನಾವೇನು ಎರಡು ಬ್ಯಾಗ್ ಒಯ್ದೇವಲ್ಲ, ಅದಕ್ಕೆ ಎರಡು ಬ್ಯಾಗ್ ತಂದ್ರಂತೆ.
ಹ್ಞೂ. ಹೌದ್ರಿ. ಮತ್ತು ಅವ್ರಿಗೆ
ಹಾಂ, ಇವನ್ನ ಒಯ್ರಿ.
ಚಲೋ ಅದಾವ,
ಸಂತಿಗೆ ಅದಕ್ಕೆ ತೊಗೊಂಡ್ ಹೋಗಿ ಬ್ಯಾಗ್ ಬೇಕಲ್ರಿ.
ಅಲ್ಲ, ಇವನ್ನ ಒಯ್ರಿ, ಅವನಿಟ್ಟು ಹೋಗ್ರಿ, ಯಾರು ಬೇಡ
ಹ್ಞೂ.
ಮಸ್ತ್ ಬ್ಯಾಗ್ ಅದ ನೋಡಿ
ಅಂತಿದ್ದಾಗ.
ಈಗೊಂಥರ ಬಂದವ ಮಾಮ ಬ್ಯಾಗ್ ಅಲ್ಲ ಇದ್ರ ಮಾರ್ಕೆಟ್ನಾಗ ರೀ.
ಈ ಬ್ಯಾಗ್. ಹೌದೌದು, ಮೊನ್ನೆ ಮಸ್ತ್ ಅದಾವ ಮಸ್ತ್.
ಹೌದೌದು, ಹಿಂಗ ಹಿಡ್ಕಿವು ಹಿಡ್ಕಿವು ನೋಡಿ ಬಂದೆ.
ಹ್ಞೂ ಹ್ಞೂ ರೀ. ನಿನ್ನೆ ನೋಡಿದಿವ್ರಿ ನೋಡ್ರಿ ನಾವು.
ಕೇಳಿದೆ, ನಾನು ಕೇಳಿದೆ.
ಎಂತ ಚಂದ ಅದಾವ್ರಿ ಅವು.
ಹೌದು, ಅವು ತಡಿತಾವನಿಲ್ಲ ಬಿಡ್ಬೆ ಹಿಡಿಕಿ.
ಏನಾಯ್ತೇನ್ರಿಪ್ಪ?
ಏ, ಅವು ವೈರ್, ಅವು ವೈರ್ನು.
ವಯರೇನು ಚಲೋ ಇದ್ದವು ಅವು.
ಹಾಂ,
ನೋಡಕ್ಕೆ ಚಂದ ಇದ್ವು ರೀ ಅವು.
ಹಾಂ,
ಇಂಥ ವೈರ್ ಇತ್ತಂತ ಹೇಳಿದ್ರೆ ತಾಳ್ಕಿ ಬರ್ತಾವ ಅವು.
ಹ್ಞೂ, ಅವಾಗ ಹೆಣಿತಿದ್ದಿಲ್ಲ ಅಮ್ಮ ಮನ್ಯಾಗ ರೀ?
ಹೆಣಿತಿದ್ರಲ್ಲ, ಅದ್ರಕ್ಕಲ್ಲಿ ತಳ ಹಚ್ಚಿ ಕೊಡ್ತಿದ್ದ, ನಾವು ಹೆಣಿತಿದ್ವಿ.
ಹ್ಞೂ, ಬಾಬಾ ಹೆಣಿತಿದ್ರನ್ರಿ?
ಹೆಣಿತಿದ್ದ, ಅವನ ಹಚ್ಚೋದು, ಅವನ ಹೆಣಿತಿದ್ದ.
ಅಯ್ಯೋ ನೋಡ್ರಪ್ಪ.
ಶೋ ಐಟಮ್ ಎಲ್ಲ ಮಾಡ್ಬೇಕು. ಈ ಚಿಕ್ಕಿ,
ಹ್ಞೂ,
ಹಾಂ
ಇವು ಬಾಲುಷ ಇವೆಲ್ಲ ಭಾರಿ ಮಾಡ್ಬೇಡ ನಮ್ಮ ಅಣ್ಣ ಅವ.
ಬಾಬಾ ರೀ.
ಹಾಂ ಹಾಂ, ಮಸ್ತ್ ಮಾಡ್ತಿದ್ದ.
ಮಸ್ತ್ ಮಾಡ್ತದ ನಾವ.
ಶೇಂಗಾ,
ಬಾಬಾಗೆ ಏನು ಬರಂಗಿಲ್ಲ ಹೇಳ್ರಿ, ಎಲ್ಲ ಬರ್ತೈತ್ರಿ.
ಶೇಂಗಾ ತಂದು ಶೇಂಗಾ ಹಾಕಿ ಆ ಚಿಕ್ಕಿ ಮಾಡ್ತಿದ್ದ.
ಹ್ಞೂ
ಒಂದು ತಾಟ ಹಿಂಗೆ ಕೊರ್ಯಾಕ ಹೋಗಿ ಆ ತಾಟ ತೆಕ್ಕಳಿದ್ದ.
ಆವಾಗ ಸುಮ್ಮನೆ ಇದು ಇದ್ದಿದ್ದಿಲ್ಲ, ಅಂದ್ರೇನು ಇಸ್ತ್ರಿ ಪೆಟ್ಟಿಗೆ ಇದ್ದಿದ್ದಿಲ್ಲ ಅವಾಗ.
ಹ್ಞೂ
ಹಾಂ
ಅವ್ನ್ ಇಸ್ತ್ರಿ ಮಾಡುವ ಐಡಿಯಾ ಭಾರಿ.
ಹ್ಞೂ
ಏನ್ ಹೇಳ, ಚಲಗ್ಯಾಗ ಕೆಂಡೆ ಹಾಕಿ ಕೆಂಡಲ್ಲಿ ಹಿಂಗೆ ತಿಕ್ಕೋ ಶರ್ಟಿಗೆ ಶರ್ಟಿಗೆ ಪ್ಯಾಂಟಿಗೆ
ಹ್ಞೂ
ಹೌದು, ಅವಾಗ ಇದ್ದಿದ್ದಿಲ್ವ?
ಹಿಂಗೆ. ಹಾಂ,
ಇಸ್ತ್ರಿ ಪೆಟ್ಟಿಗೆ ಎಲ್ಲಿಂದ ತೊಗೊಂಬರ್ತೀರಿಪ್ಪ ಅವಾಗ?
ಎಲ್ಲಿಂದ ತೊಂಬರ್ತೇವೆ? ಇದ್ದಾಗ ಇದ್ದಾಗ ಮನ್ಯಾಗ, ನಮ್ಮ ಮನ್ಯಾಗ ಇರ್ಬೇಕಲ್ಲ.
ಹ್ಞೂ,
ಅದಕ್ಕೆ ಬೆಂಕಿ ಹಾಕಿ ನಿಗಿ ನಿಗಿ ಅನ್ನಂತದು ಅದನ್ನ ನೀರು ಹೊಡೆದು ತಿಕ್ತಿದ್ದ ಅಂಗಿಗೆ, ತಿಕ್ಕೊಯ್ಯವ ಅಂಗಿನ.
ಅದ್ರ ಮ್ಯಾಲೆ ತಿಕ್ತಿದ್ರನ್ರಿ. ಹ್ಞೂ ಹ್ಞೂ, ಬಾವಂದ ತಲೆ ಭಾಳ ರೀ.
ಹಾಂ, ಭಾಳ ಹುಷಾರಿ,
ಏ ಭಾರಿ.
ಹ್ಞೂ,
ಭಾರಿ ಹುಷಾರಿ ಅವ್ನ ತಲೆ.
ಇವು ಶೋ ಐಟಮ್ ಏನಾರ ಮಾಡ್ಬೇಕ ಮನ್ಯಾಗ ಇಡವು, ಈ ಮೀನದ
ಹ್ಞೂ,
ಆ ಮೀನದ ಬಾಕ್ಸ್ ನೋಡ್ರಿ ಎಷ್ಟು ಕಾಳಜಿ ಮಾಡ್ತಾರೆ ರೀ.
ಬಾಕ್ಸ್ ಅವೆಲ್ಲ ಅದಾವಲ್ಲ.
ಹೌದು.
ಕಾಜಿ ಎಲ್ಲ ಅವನ ಮಾಡಿದ್ದ.
ಹ್ಞೂ
ಹ್ಞೂ,
ಅವನೊಂದು ಬಾಕ್ಸ್ ರೆಡಿ ಮಾಡಿದ್ದ.
ಹ್ಞೂ,
ಅದ ಗ್ಲೂಗೆ ಎಲ್ಲ ಹಚ್ಚಿ ಮಾಡಿ ಫಸ್ಟ್ ಈ ಮನ್ಯಾಗ ಅದ ಇತ್ತೆ.
ಬಾಬಾ ಮಾಡಿದ್ದಾರೆ.
ಹಾಂ, ಇತ್ತು.
ಹಾಂ, ಅವ ಮಾಡಿದ್ದ ಇತ್ತೆ.
ಅದು ಒಮ್ಮೆ ಒಡೆದು ಬಿಡ್ತೇವ.
ಹಾಂ,
ಹ್ಞೂ, ಒಡಿತದು ಪಳ್ಳ ಅಂದು ಬಿಡ್ತೇವೆ.
ಈಗ ನೋಡ್ರಪ್ಪ, ನಾವು ಅಮ್ಮಾರ ಮನೇಲಿಂತ್ರ ಮನೆಗೆ ಬಂದ್ವಿ ರೀ. ಮನೆಗೆ ಬಂದಾದ್ಮೇಲೆ ರಿಕ್ಷಾಕ್ಕೆ ಬಂದೀವಿ ನಾವು ಬರೋ ಮುಂದೆ. ಯಾಕಂದ್ರೆ ಮಳೆ ಒಂದು ಬರತೈತಲ್ರಿ, ಅಮ್ಮ ಹುಡ್ರು ಕರ್ಕೊಂಡು ನಡ್ಕೊಂತ ಹೋಗ್ಬೇಡ್ರವ, ರಿಕ್ಷಾಕ್ಕೆ ಹೋಗ್ರಿ ಅಂದ್ರೆ. ಹಂಗಾಗಿ ಅಲ್ಲಿ ರಿಕ್ಷಾ ನಿಂತತ್ರಿ. ನಾನು ತಮ್ಮನ್ನ ಮತ್ತು ನಮ್ಮ ಮನೆಯವರು ಬರಾಕತ್ತಿದ್ವಿ ರೀ. ಮತ್ತು ಸಾನಿಯಾ ನಮ್ಮ ಸಾಲಿ ಅರ್ಧ ದಾರಿಗೆ ಬರಹತ್ತಿದ್ರು, ಮತ್ತು ಅವ್ರನ್ನ ಹತ್ತಿಸ್ಕೊಂಡು ಇಲ್ಲೇ ಬಂದೀವಿ ರೀ. ಮತ್ತು ಸಾನಿಯಾ ಸಾಲಿಯ ಊಟ ಮಾಡಿ ಅವ್ರ ಮನೆಗೆ ಹೋಗ್ಯಾರಿ. ಈಗ ನಾನು ಮತ್ತು ನಮ್ಮ ಮನೆಯವರು ತಮ್ಮನ್ನ ಅವ್ರ ಪುಪ್ಪರ ಮನೆಗೆ ಹೋಗ್ತೀವಿ ರೀ. ಯಾಕಂದ್ರೆ ಅವ ಅಮ್ಮ ಆಕಿಗೆ ತಮ್ಮನಾಗ ಅಂಗಿ ತೊಗೊಂಬಂದಾರಲ್ರಿ, ಸಣ್ಣ ಹೊಲಿತಾಳ್ರಿ ಅವನ. ಹಾಗಾಗಿ ಅವನ ಹೊಲ್ಯಾಕ ಕೊಡ್ತೀನಿ ರೀ ಆಕಿಗೆ. ಯಾಕಂದ್ರೆ ದಿನ ಯೂಸ್ ಮಾಡಕ್ಕೆ ತಮ್ಮನಾಗ ಅರ್ಬಿನೇ ಇಲ್ರಿ. ಹಾಗಾಗಿ ಅಮ್ಮ ತೊಗೊಂಬಂದ್ಬಿಟ್ಟಾರ. ಅವು 4 ಜೋಡಿ ತೊಗೊಂಬಂದಾರ ಹೊಲಸ್ವ ಅಂತಂದು ಹೇಳಿ. ಭಾಳ ಚಲೋ ಅದಾರ ಅರಿಬಿ. ಹಂಗಾರಿಪ್ಪ ಅಮ್ಮ ನಮ್ಮಮ್ಮ ಭಾಳ ಇದ್ರಿ. ಹುಡ್ರಿಗೆ ಏನಿಲ್ಲಪ್ಪ ಅಂತಂದು ಹೇಳಿದ್ರೆ ಅವರು ನಿಂದ್ರಂಗಿಲ್ಲ ನೋಡ್ರಿ. ಇವತ್ತು ಮಳೆ ಹತ್ತೈತ್ರಿ. ಮಳ್ಯಾಗ ನಮ್ಮಂಥವ್ರಿಗೆ ಹೊರಗೆ ಹೋಗಕ್ಕೆ ಆಗವಲ್ತ್ರಿ, ಅಷ್ಟು ಥಂಡಿ ಐತ್ರಿ. ಅಂಥದ್ರಾಗ ಹುಡುಗಿಗೆ ಅರಿಬಿಲ್ಲ ಅನ್ನಕತ್ತಾಳ, ತಡಿವ ಹೋಗಿ ತೊಗೊಂಬರೋಣ ಅಂತಂದು ಹೇಳಿ ಹೋಗಿ ಇವತ್ತು ಹುಬ್ಳಿಗೆ ಹೋಗಿ ತೊಗೊಂಬಂದಾರ್ರಿ. ಇವು ಕಡ್ಚಿಕಾಯಿ ರೀ. ಇವು ವರ್ಷದಾಗ ಏನೋ ತಿನ್ಬೇಕಂತ್ರಿ. ಅವಾಗ ನಮ್ಮ ನಾನಿಯರೆಲ್ಲ ಹೊಲಕ್ಕೆ ಹೋಗ್ತಿದ್ರಲ್ರಿ, ಅಲ್ಲಿ ಹೊಲದ ಮ್ಯಾರ್ಯಾಗೆಲ್ಲ ಇರ್ತಿದ್ವಂತ್ರಿ. ಅವರೆಲ್ಲ ಹರ್ಕೊಂಬಂದು ನಮ್ಮ ನಾನಿ ಅದೆಲ್ಲ ಪಲ್ಯ ಮಾಡ್ತಿದ್ರಿ. ಇದ್ರೊಳಗೆ ಸಣ್ಣ ಸಣ್ಣ ಬೀಜ ಇರ್ತಾವಲ್ರಿ, ಅವು ಕರ್ ಕರ್ ಅಂತವ್ ನಾ ಅಂತಂದು ಹೇಳಿ ನಾವು ಒಟ್ಟು ಮುಟ್ತಿದ್ದೇನೆ ಇಲ್ರಿ. ಈಗ ಕಿರಿಕ್ ಸಾಲೆ ಆತ್ರಿ, ಆಮೇಲೆ ಏನ್ರಿ ಅದು ಹಕ್ರಿಕೆ ಪಲ್ಯ ಆತು, ಒಟ್ಟು ಏನು ನಾವು ತಿಂತಿದ್ದನೇ ಇಲ್ರಿ. ಇಲ್ಲಿ ಬಂದಮೇಲೆ ನಮ್ಮಮ್ಮ ಎಲ್ಲ ನಮಗೆ ತಿನ್ನೋದು ಕಲಿಸಿದ್ದೆ, ತಿನ್ಬೇಕು ಅವನ್ನೆಲ್ಲ ಅಂತಂದು ಹೇಳಿ ಅವಾಗ ತೊಗೊಂಬರ್ತಿದ್ರು. ಅಮ್ಮ ಜಗ್ಗ ತೊಗೊಂಬರ್ತಿದ್ರು ಹುಬ್ಳಿಗೆ ಅದೆಲ್ಲ ಹೋದಾಗ ರೀ. ಮತ್ತು ನಾವು ಇಲ್ಲಿ ಬಂದಮೇಲೆ ಮತ್ತೆಲ್ಲ ಸೊಪ್ಪಿನ ಪಲ್ಯ ತಿನ್ನೋಕೆ ಕಲ್ತಿದ್ವಿ, ಕರ್ಚಿಕಾಯಿ ಪಲ್ಯ ತಿನ್ನೋಕೆ ಕಲ್ತಿದ್ರಿ. ಅದಕ್ಕೆ ನಮ್ಗೆ ಅವಾಗ ಭಾಳ ಇಷ್ಟ ಆತ್ರಿ. ಅದಕ್ಕೆ ಇವತ್ತು ತೊಗೊಂಬಂದಿದ್ರಂತ್ರಿ. ಅದ್ರಾಗ ನೀನು ಒಂದು ಸ್ವಲ್ಪ ತೊಗೊಂಡು ಹೋಗುವ ಅಂತಂದು ಹೇಳಿ ಅಮ್ಮ ತಮಗೆ ತೊಗೊಂಬಂದ್ರಲ್ರಿ, ಅದ್ರಾಗ ಅರ್ಧ ನನಗೆ ಕೊಟ್ರಿ, ಅರ್ಧ ಅವ್ರು ಇಟ್ಕೊಂಡ್ರಿ. ಈ ಪ್ಯಾಕೆಟ್ ನಮ್ಮ ಚಾಚೇರಿಗೆ ತೊಗೊಂಬಂದಿದ್ರಂತ್ರಿ. ಅಲ್ಲೇ ಹೊಕ್ಕಿರಲ್ವ ಸನಾಗ ಅರ್ಬಿ ಕೊಡಾಕ ಹೊಲ್ಯಾಕ, ಅಲ್ಲೇ ಕೊಟ್ಬಿಡ್ರಿ ಅವ್ರಿಗೆ ಅಂದ್ರಿ. ಹ್ಞೂ ಅಂತಂದೇಳಿ ನಾವು ಡೈರೆಕ್ಟ್ ಚಾಚಿ ಮನೆಗೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಹುಡುಗರು ಅರ್ಬಿ ಬಿಚ್ಚಬೇಕಾಗಿತ್ತು ರೀ, ಅವ್ರು ಊಟ ಮಾಡ್ಬೇಕಾಗಿತ್ತು ರೀ.
ಮಮ್ಮಿ, ನನಗೆ ದಾದಿ ಅರ್ಬಿ ಕೊಟ್ಟಾರಲ್ಲ.
ಅದಕ್ಕೆ ಇಲ್ಲೇ ಬಂದಿವಿ ನಾವು ಮನೆಗೆ ಸೀದಾ ಆಟೋ ತೊಗೊಂಡು. ಈಗೇನು ಮಾಡ್ತೀವಪ್ಪ ಅಂದ್ರೆ ಹುಡುಗರು ಊಟ ಮಾಡಿದ್ರಿ, ಈಗ ಚಾಚರ್ ಮನೆಗೆ ಹೋಗ್ತೀವಿ ರೀ. ಚಾಚರ್ಗೆ ಇವನು ಕೊಡ್ತೀವಿ ರೀ ಕರ್ಚಿಕಾಯಿನ, ಮತ್ತು ಅವು ಅರ್ಬಿನ ಕೊಟ್ಟು ಬರ್ತೀವಿ. ನಿನಗಿಷ್ಟ ಆದ್ವ ಅರಿಬಿ?
ಮಸ್ತಾಗಿತ್ತು ಮಮ್ಮಿ.
ನೋಡಿ ದಾದಿ ತೊಗೊಂಬಂದಾರ
ಒಂದು ಪ್ಯಾಂಟ್ ಮತ್ತೊಂದು ಟಾಪ್.
ಟಾಪ್. ದಾದಿ ಮಹಿಳಾ ರೋಡಿನ ಮ್ಯಾಲೆ ಅವನ ಹಾಕೋಬೇಕಂತ. ಅದಕ್ಕೆ 4 ಜೋಡಿ ಅದಾವ ಅವು, ಇಷ್ಟ ಅಲ್ಲ.
ಇಷ್ಟ ಜೋಡಿ ಮಮ್ಮಿ. ಮತ್ತ ಇದು ಬೇಡ.
ಇನ್ಮೇಲೆ ಇಂಥವು ಹಾಕೋಬಾರ್ದಂತ ದಾದಿ ಹೇಳ್ಯಾರ. ಆಕೆ ಈಗ ದೊಡ್ಡಕ್ಕೆ ಹಾಕತ್ತಾಳವ ನಮ್ಮ ತಮ್ಮನ್ನ, ಆಕಿಗೆ ತೊಗೊಂಬಂದಿ ನಾನು ಅಂತಂದು ಹೇಳಿ ನಿನಗೆ ಅರ್ಬಿ ತೊಗೊಂಬಂದಾರ, ನೀವು ಹೊಲಸ್ಕೊನ ಅವ್ನು ಹೊಲೆ ಕೊಟ್ಬಿಡಣ ಸಣ್ಣಕ್ಕನ ಕಡೆ.
ಹ್ಮ್ ಹ್ಮ್.
ಈಗ ನೋಡ್ರಿ ಕರ್ಚಿಕಾಯಿ ಅಮ್ಮ ತೊಗೊಂಬಂದ್ರಲ್ರಿ, ಅವನ್ನ ಈ ಥರ ಸೋಸಿನ್ರಿ ಹಿಂದೆ ಮುಂದೆ ಕುಡಿಯೋರಿ. ಇವನ್ನ ಈಗ ಪಲ್ಯ ಮಾಡ್ಬಿಡಾಕ್ರಿ. ನಾವೇನಾದ್ರೂ ರಾತ್ರಿಗೆ ಸೋಸಿಟ್ಟು ಮತ್ತು ಬೆಳಿಗ್ಗೆ ಮಾಡಿದ್ವಪ್ಪ ಅಂದ್ರೆ ಬೆಳಗ್ಗೆ ಅನ್ನೋ ಮಟ್ಟ ಇವು ಏನು ಮೊಗ್ಗದವಲ್ರಿ ಎಲ್ಲ ಹಿಂಗೆ ಅಳ್ಳಿ ಒಳಗಿನ ಬೀಜ ಎಲ್ಲ ಕಡೆಗೆ ಬಂದ್ಬಿಡ್ತಾವ್ರಿ. ಅವಾಗ ಟೇಸ್ಟ್ ಆಗಂಗಿಲ್ಲ ರೀ ಅದು ಪಲ್ಯ. ಫ್ರಿಜ್ ಇದ್ದವ್ರು ಫ್ರಿಜ್ನಾಗ ಇಟ್ಟರೆ ಏನು ಆಗಂಗಿಲ್ಲ ರೀ, ಚಲೋ ಇರ್ತಾವೆ. ನಮ್ಮ ಮನ್ಯಾಗ ಫ್ರಿಜ್ ಇಲ್ಲಲ್ರಿ, ಹಾಗಾಗಿ ಈಗ ಮಾಡ್ಬಿಡ್ತೀನಿ ರೀ ಅದನ್ನು ಪಲ್ಯನ. ರೊಟ್ಟಿ ಮಾಡಿತ್ರಿ, ರೊಟ್ಟಿ ಮಾಡಿ ತವಿ ಮೇಲೆ ಈಗ ಇದನ್ನು ಹುರಿದು ಬಿಡ್ತೀನಿ ರೀ. ಇವನ್ನ ಕೆಂಪಾಗಂಗೆ ಹುರಿಬೇಕು ರೀ ಇವನ್ನ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಪಲ್ಯ. ನೋಡಿರಿ ಯಾವ ಥರ ಆಕತ್ತಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡ್ರಿ ಆಗಲೇ ಒಂದು ಈ ಥರ ಅಳ್ಳಿ ನೋಡ್ರಿ, ಇಲ್ಲಿ ಬೀಜ ಕಡೆಗೆನ ಬಿದ್ದೈತ್ರಿ ಅದು, ಹಂಗಾಗ್ಬಿಡ್ತಾವ್ರಿ ಅವು. ಇವು ನೋಡ್ರಿ ಫ್ರೆಂಡ್ಸ, ನಾನು ಈ ಥರ ಕೆಂಪಗೆ ಹುರ್ಕೊಂಬಿಟ್ಟೆ ನೋಡ್ರಿ. ಇವು ಹಸಿ ಇದ್ದಾಗ ಎಷ್ಟು ಕಾಣಾಕತ್ತಿದ್ವು ರೀ, ಹುರಿದ ಮೇಲೆ ನೋಡ್ರಿ ಎಷ್ಟು ಆದವು ರೀ. ಒಂದು ಮತ್ತೆ ಇಷ್ಟ ಆಗ್ಬಿಡ್ತೈತೆ ರೀ. ಚೌಳಿಕಾಯಿ ಹುರ್ಕೊಂತೀವಲ್ರಿ, ಆ ಥರ ಕೆಂಪಾಗಿ ಹುರ್ಕೋಬೇಕ್ರಿ ಇದನ್ನು. ಆದ್ರೆ ಏನ್ರಿ ನಾವು ಚೌಳಿಕಾಯಿಗೆ ನೀರು ಹಾಕ್ತೀವಿ ಕುದಿಯೋ ಮುಂದೆ, ಲಘು ಕುದಿಲ್ಲ ಅಂತೇಳಿ. ಇದಕ್ಕೆ ನೀರು ಒಟ್ಟ ಮುಟ್ಟಿಸ್ಬಾರ್ದ್ರಿ. ಏನು ಎಣ್ಣೆ ಒಳಗೆ ಹಾಕ್ತೀವಿ ನೋಡ್ರಿ, ಅದು ಅಷ್ಟ ಹಾಕ್ಬೇಕ್ರಿ. ಎಣ್ಣೆ ಒಳಗೆ ನಾವು ಮೆತ್ತಗಾಗ್ಬಿಡ್ತಾವೆ ರೀ. ಈ ಹುರ್ಕೊಳ್ಳೋ ಮುಂದನ ಚಲೋ ಹೊತ್ನಾಗ ಹುರ್ಕೊಂಬಿಡ್ಬೇಕ್ರಿ, ಹಸ್ಕ ಬಸ್ಕ ಹುರ್ಕೊಬಾರ್ದ್ರಿ. ನೋಡ್ರಿ ಈ ಥರ ನಾ ಎಷ್ಟು ಕೆಂಪಾಗಿ ಹುರ್ಕೊಂಡೆ ನೋಡ್ರಿ, ಈ ಥರ ಹುರ್ಕೋಬೇಕ್ರಿ. ಈಗ ಇವನ್ನ ತಕೊಂಬಿಡನ್ರಿ.
ಹ್ಞೂ, ಈಗೇನು ಪಲ್ಯ ಮಾಡಾಕತ್ತಿದ್ದಾನೆ?
ಪಲ್ಯ ಮಾಡಾಕತ್ತೀನಿ ರೀ. ಯಾಕಂದ್ರೆ ಮಾಡಕ್ ಕಡ್ಚಿಕಾಯಿ.
ಇದಕ್ಕೆ ಏನಂತಾರಲ್ಲ? ಕಡ್ಚಿಕಾಯಿ.
ಹಾಂ ರೀ.
ಕರ್ಚಿಕಾಯ ಅನ್ಸಂಗ.
ಹೆಸರು ಮಾತ್ರ ಸೂಪರ್ ಐತೆ, ಯುನೀಕ್ ಐತೆ ಹೆಸರು.
ಹೆಸರು ಎಷ್ಟು ಸೂಪರ್ ಐತಲ್ರಿ, ಆರೋಗ್ಯಕ್ಕನ ಅಷ್ಟ ಸೂಪರ್ ಅಂತ ಅಮ್ಮ ಹೇಳಿದ್ರು ನಮಗ್ರಿ.
ಹಾಂ, ಹೌದು.
ಇವು ವರ್ಷಕ್ಕೆ ಒಂದ್ಸಲ ತಿನ್ನಬೇಕಂತ್ರಿ, ಹೊಟ್ಟಿಗೆ ಅದೆಲ್ಲ ಆರೋಗ್ಯಕ್ಕೆ ಭಾಳ ಚಲೋ ಅಂತ್ರಿ ಇದು.
ಹ್ಞೂ ಹ್ಞೂ.
ಹಾಗಾಗಿ ನಾನು ಮೊನ್ನೆ ನಿಮಗೆ ಗುರುವಾರ ಸಂತೆ ಹುಡ್ಕೊಂತ ಹೋಗಿದ್ನಲ್ರಿ ನಾನು.
ಆದ್ರೆ ಸಿಗಲಿಲ್ಲ ಅವತ್ತೆ.
ಬರ್ರಿ ಕರ್ಚಿಕಾಯಿ ಅದನ್ನ ಹಚ್ಚಾರನ ಯಾರು ಹುಡ್ಕೊಂತ ತೊಗೊಂಬರ್ರಿ ಅಂತಂದು ಅಲ್ಲಿ ಮಟ್ಟ ಹೋದ್ರೆ ಸಿಗ್ಲಿಲ್ಲ. ಆದ್ರೆ ಏನಪ್ಪ ಅಂತ ಹೇಳಿದ್ರೆ ಅಮ್ಮ ತೊಗೊಂಬಂದಿದ್ರಂತ್ರಿ ಇವತ್ತು. ಮತ್ತು ನೀವು ಮಾಡ್ಕೊಂಡ್ ತಿನ್ರಿ ಅಂತೇಳಿ ತೊಗೊಂಬಂದಿದ್ರ ಒಳಗನ ಅವ್ರೊಂದು ಸ್ವಲ್ಪ ಇಟ್ಕೊಂಡ್ರೆ ನಾನು ಸ್ವಲ್ಪ ಕೊಟ್ಟು ಕಳ್ಸಿದ್ರಿ ಅವ್ರು.
ಹ್ಞೂ.
ಮತ್ತೆ ಯಾವಾಗಾರ ಹುಬ್ಳಿಗೆ ಹೋದಾಗ ತೊಗೊಂಬಂದು ಕೊಡ್ತೀನಿ ತಗೋ ಅಂತಂದು ಹೇಳಿ. ಆದ್ರೆ ಅದನ್ನ ಈಗ ಪಲ್ಯ ಮಾಡಾಕತ್ತೀನಿ ನೋಡ್ರಿ ನಾನು.
ಇದು ನೋಡ್ರಿ, ಇದಕ್ಕೆ ಏನಂತಾರ್ರಿಪ್ಪ ಅಂದ್ರೆ ಕಡ್ಚಿಕಾಯಿ ಅಂತಾರಂತ್ರಿ ಇದಕ್ಕೆ. ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದ್ಲಿಂತ್ರ ಭಾಳಷ್ಟು ರೋಗ ವಾಸಿ ಆಕ್ಕಾವ ಇದಕ್ಕೆ. ಆಮ್ಯಾಗ ಸ್ವಲ್ಪ ರೋಗ ಬರಂಗಿಲ್ಲ.
ಇದನ್ನೇನು ಅನ್ನದಾಗೂ ತಿನ್ಬೋದು, ರೊಟ್ಟಿ ಒಳಗೆ ತಿನ್ಬೋದು.
ರೊಟ್ಟಿ ಒಳಗೆ ಸೂಪರ್ ಆಕತ್ರಿ ಅದು. ಅನ್ನದೊಳಗಿಂತ್ರನ ರೊಟ್ಟಿ ಒಳಗಂತ್ರ ಭಾಳ ಸೂಪರ್ ಆಕತ್ರಿ ಜೋಳದ ರೊಟ್ಟಿ ಒಳಗೆ.
ರೊಟ್ಟಿ ಸೂಪರ್ ಆಕತ್ತಲ್ಲ ಇದು.
ಮಮ್ಮಿ, ನಾ ತಿಂದ ನಡಿತೈತ್ಯಾ?
ನಡಿತೈತೆ ನಡಿತೈತೆ, ಎಲ್ಲರೂ ತಿನ್ಬೋದು.
ಆಮ್ಯಾಗ ಇವು ಹಸಿವು ತಂದಾಗ ಎಷ್ಟು ಗುಂಡ ಇದ್ವು?
ಎಷ್ಟು ಕಾಣಕತ್ತಿದ್ವು ನೋಡ್ರಿ ಅವು.
ಹಾಂ,
ಈಗ ಹುರಿದ ಮೇಲೆ ಎಷ್ಟು ಅದ ನೋಡ್ರಿ ಅವು.
ಹೊರದ್ಮ್ಯಾಗ ಭಾಳ ಸ್ವಲ್ಪ ಆಗ್ಬಿಟ್ಟಾವ ಇವು.
ಹ್ಞೂ.
ಕರೆಂಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡಾಕತೈತಿ.
ಏನು ಬಿಡ್ರಿಪ್ಪ, ಇವತ್ತು ಬೆಳಿಗ್ಲಿಂತ್ರ ಕರೆಂಟ ಸರಿ ಇಲ್ರಿ. ಈಗ ನೋಡ್ರಿ ಕರೆಂಟ್ ಇಲ್ಲ, ಅವು ಚಾರ್ಜ್ ಇಟ್ಟಿದ್ವಿ, ಬಲ್ಬ್ ಚಾರ್ಜ್ ಆಗಿಲ್ಲ.
ಅದೊಂದು ಚಲೋ ಐತಿ. ನಮ್ಮ ಮನ್ಯಾಗ ಚಾರ್ಜರ್ ಬಲ್ಬ್ ಅದ, ಚಾರ್ಜರ್ ಬಲ್ಬ್ ಇದ್ರು ಹೊಂಟಾವ ಅವು.
ಅದು ನೋಡ್ರಿ, ಮಧ್ಯಾಹ್ನ ಎಲ್ಲ ಚಲೋ ಹತ್ತಿದ್ವು ರೀ ಅವು ಕರೆಂಟ್ ಹೋದಾಗ. ಈಗ ನೋಡ್ರಿ ರಾತ್ರಿ ಆಗೋದ್ರಾಗ
ಅವು ಚಾರ್ಜ್ ಇಲ್ಲ, ಮತ್ತೇನು ಮಾಡ್ಬೇಕು?
ಚಾರ್ಜ್ ಎಲ್ಲ ಖಾಲಿನ ಆಗ್ಯಾವ.
ಉಳ್ಳಾಗಡ್ಡಿ ಭಾಳ ಆಕಾವನ ಇವು?
ಅವು ಎಣ್ಣೆ ಹಾಕಿ ಕೂಡ ಫ್ರೈ ಮಾಡಿ ಸ್ವಲ್ಪ ಹಾಕವ್ರಿ.
ಹ್ಞೂ.
ಒಂದ ಹೆಚ್ಚಾಕತ್ತೀನಿ ರೀ ನಾವು ಉಳ್ಳಾಗಡ್ಡಿ.
ಆಮ್ಯಾಗ ದೊಡ್ಡ ಸೈಜ್ ಐತಿ ಉಳ್ಳಾಗಡ್ಡಿ.
ಹ್ಞೂ.
ಈಗ ನೋಡ್ರಿ, ಕಡ್ಚಿಕಾಯಿ ಪಲ್ಯ ಮಾಡಕ್ಕೆ ಏನೇನು ಬೇಕ್ರಿಪ್ಪ ಅಂದ್ರೆ ಕೊತ್ತಂಬರಿ, ಟಮಾಟಿ, ಉಳ್ಳಾಗಡ್ಡಿ. ಯಾಕೇನಾತ್ ಮತ್ತೆ?
ಹಸಿಮೆಣ್ಸಿನ್ಕಾಯಿ ನೆನಪು ಹಾರಿದ್ದೆ ನಾನು.
ಒಂದು ಮಿಸ್ ಮಾಡಿ ಏನ?
ಹ್ಞೂ.
ಹ್ಞೂ.
ಹಸೆ ಖಾರ ಇದ್ರೆ ಹಾಕೇ ಬದ್ರಿ, ಹಸೆ ಖಾರ ಅರ್ಧ ಇಟ್ಟಿಲ್ಲ ನಾನು, ಥಂಡಿಗೆ ಅದು ಇದು ಬರ್ತದೆ.
ಹಸೆ ಖಾರದಕ್ಕಿಂತ ಹಸೆ ಮೆಣಸಿನ್ಕಾಯಿ ಖಾರ ಮಸ್ತ್ ಇರ್ತೈತಿ.
ಹ್ಞೂ.
ಈಗ ಎಣ್ಣೆ ಬಿಸಿ ಆಗಬೇಕು, ಬಿಸಿ ಆಗೈತಿ.
ಬಿಸಿ ಆಗೈತೆ ಅಂತ ನೋಡ್ತೇನೆ.
ಬಿಸಿ ಆಗಿದ್ರೆ ಚರ್ರಂತ.
ಹ್ಞೂ, ಬಿಸಿ ಆಗೈತೆ.
ಹಾಂ, ಆಗೈತೆ ನೋಡಿ.
ತಮ್ಮನ ಇದು ಮೆಣ್ಸಿನ್ಕಾಯಿ ಹಾಕ್ತೀನಿ, ಹಿಂದಕ್ಕೆ ಸೇರೊಂದಿಟ್ಟು ಸಿಡಿತೈತೆ ಅದು ಕಣ್ಣಿಗೆ ಬೀಜ. ತಡ್ರಿ, ಒಂಚೂರು ಫ್ರೈ ಆಗ್ಲವು ಮೆಣಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಹಾಕೋಣಂತ್ರಿ. ಚಟ್ ಪಟ್ ಅನ್ಬೇಕ್ರಿ ಅವು. ಅಂದ್ರೆ ಮೆಣಸಿನ್ಕಾಯಿ ಒಳಗಿರೋ ಖಾರ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಂತೈತ್ರಿ, ಆಮೇಲೆ ಟೇಸ್ಟ್ ಆಗ್ತೈತ್ರಿ.
ಹ್ಞೂ ಹ್ಞೂ.
ಉಳ್ಳಾಗಡ್ಡಿ ಹಾಕ್ತೀವ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಾಗ್ಲಿ ರೀ. ಅವು ಪಲ್ಯ ಜೋಡಿ ಏನಾದ್ರ ಕರ್ ಕರ್ ಅನ್ನಕತ್ತೈತಂದ್ರೆ ಪಲ್ಯ ಟೇಸ್ಟ್ ಆಗಂಗಿಲ್ಲ ರೀ. ಸ್ವಲ್ಪ ಫ್ರೈ ಆಗಲಿ ರೀ ಅವು.
ಏನು ಉಳ್ಳಾಗಡ್ಡಿ ಫ್ರೈ ಅದು
ಉಳ್ಳಾಗಡ್ಡಿ ಫ್ರೈ ಆದವು ರೀ. ಈಗ ಟಮಾಟೆ ಹಣ್ಣು ಮತ್ತು ಕೊತ್ತಂಬರಿನ ಹಾಕೊಂಬಿಡೋಣ. ಟಮಾಟೆ ಹಣ್ಣು ಸ್ವಲ್ಪ ಫ್ರೈ ಆಗಲಿ ರೀ.
ಮಾಡಾಕತ್ತಿದ್ದು ನಾವು ಕಡ್ಚಿಕಾಯಿ ಪಲ್ಯ. ಆದ್ರೆ ಎಲ್ಲ ಐಟಮ್ ಹಾಕಿದ್ಮ್ಯಾಗ ಲಾಸ್ಟ್ನಾಗ ಹಾಕ್ಬೇಕಲ್ಲ ಅದನ್ನು.
ಹಾಂ, ಹಾಕಿ ಕೈ ಆಡ್ಬೇಕ್ರಿ ಅದನ್ನ. ತಡ್ರಿ, ಅವು ಸ್ವಲ್ಪ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಇನ್ನೂ ಸ್ವಲ್ಪ ಮೆತ್ತಗಾಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿಬಿಡಣ್ರಿ. ಜಲ್ದಿನೇ ಮೆತ್ತಗಾಗ್ಬಿಡ್ತಾವ್ರಿ.
ಉಪ್ಪು ಹಾಕಿದ್ರೆ.
ಹ್ಞೂ. ಮೆಣಸಿನ್ಕಾಯಿ ಹಾಕಿಬಿಡಣ್ರಿ. ಗ್ಯಾಸನ್ನು ಸಣ್ಣ ಇಟ್ಕೊಳ್ಳೋಣ್ರಿ, ಹೊತ್ತಿಸ್ಬಾರ್ದ್ರಿ ಉಳ್ಳಾಗಡ್ಡಿ ಅವೇನು. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ.
ಕಡ್ಚಿಕಾಯಿ ಅಂದ್ರೆ ನಾವು ಚೌಳಿಕಾಯಿ ಪಲ್ಯ, ಇದು ಯಾವ್ದಾರ ಸೊಪ್ಪಿನ ಪಲ್ಯ ಹೆಂಗೆ ಮಾಡ್ತೀವಿ ಸೇಮ್ ಹಂಗೆ ಮಾಡೋದು ಇದನ್ನು.
ಹಂಗೆ ಮಾಡೋದ್ರ ಆದ್ರೆ ನೀರ ಮಾತ್ರ ಮುಟ್ಟಿಸ್ಬಾರ್ದ್ರಿ ಇದಕ್ಕೆ.
ಹ್ಞೂ ಹ್ಞೂ ನೀರು ಹಾಕ್ಬಾರ್ದು.
ಈಗ ಇದಕ್ಕೆ ಉಪ್ಪು ಫಸ್ಟಿಗೆ ಹಾಕೀನಿ ಈಗ, ಆಮೇಲೆ ಖಾರನು ಮೆಣಸಿನ್ಕಾಯಿ ಹಾಕೀನಿ, ಈಗ ಅರ್ಶಿನ ಪುಡಿ ಅಷ್ಟೇ ಹಾಕೀನಿ ರೀ ನಾನು. ಈಗ ಏನು ಮಾಡೋಣಂತಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಈ ಥರ ಮಿಕ್ಸ್ ಮಾಡಿ ಅದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಬಿಡೋಣ ರೀ. ಆಮೇಲೆ ಏನಾರು ಟೇಸ್ಟ್ ನೋಡಿ ಉಪ್ಪು ಕಡಿಮೆ ಅನಿಸ್ತಿತ್ತಂದ್ರೆ ಉಪ್ಪು ಹಾಕೋಬೋದು ರೀ. ಖಾರ ಏನೋ ಸ್ವಲ್ಪ ಜಾಸ್ತಿ ತಿನ್ನೋರಿದ್ರಂದ್ರೆ ಖಾರನ ಹಾಕೋಬೋದು ರೀ.
ಆಮ್ಯಾಗ ಹೆಚ್ಚಿಗೆ ಆಗಿದ್ರೆ ಸ್ವಲ್ಪ ತೆಗ್ಯಾಕ ಬರ್ತೈತಿ.
ಏನು ರೀ?
ಖಾರ ಉಪ್ಪು.
ಉಪ್ಪು ತೆಗಿಯಕ್ಕೆ ಬರ್ತೈತ್ರಿ ಪಲ್ಯಕ್ಕೆ ಸಾರಿಗೆ. ಏನಾದ್ರ ಉಪ್ಪು ಹೆಚ್ಚಿಗೆ ಆತಂತ ತಿಳ್ಕೊರಿ, ಆಲೂಗಡ್ಡೆ ಇತ್ತಂದ್ರೆ ಅರ್ಧ ಆಲೂಗಡ್ಡೆ ಅದ್ರೊಳಗೆ ಹೆಚ್ಚು ಹಾಕಿಬಿಡ್ಬೇಕ್ರಿ.
ಹಾಂ.
ಉಪ್ಪಿನ ಅಂಶ ಪೂರ ಹೀರ್ಕೊಂತೈತ್ರಿ. ಉಪ್ಪು ಏನು ಹೆಚ್ಚಿಗೆ ಆಗಿರ್ತೈತಲ್ಲ ಪೂರ ಆಟೋಮೆಟಿಕ್ ಕಡಿಮೆ ಆಗ್ಬಿಡ್ತೈತ್ರಿ.
ಹ್ಞೂ.
ಖಾರ ಅಂತ ಕಡಿಮೆ ಆಗಕ್ಕೆ ಸಾಧ್ಯ ಇಲ್ರಿ.
ಆಮ್ಯಾಗ ಅದು ಅರ್ಧ ಆಲೂಗಡ್ಡೆ ವೇಸ್ಟೇನ?
ವೇಸ್ಟ್ ಅಲ್ಲ, ಅದ್ರ ಪಲ್ಯ ಜೋಡಿ ಅದನ್ನ ಕುದಿಸಿದ್ನಂದ್ರೆ ಅದು ತಿನ್ಬೋದಲ್ರಿ ಪಲ್ಯ ಜೋಡಿ, ಅದೇ ಯಾಕೆ ವೇಸ್ಟ್ ಆಗ್ತೈತ್ರಿ.
ಹಾಂ. ಹ್ಞೂ.
ಇದನ್ನ ಮುಚ್ಚಿಬಿಡೋಣ್ರಿ ಪ್ಲೇಟ್.
ಇನ್ನು ಪಲ್ಯ ರೆಡಿ ಆತ ಇಲ್ಲ?
ರೆಡಿ ಆಯ್ತು ನೋಡ್ರಿ. ನೋಡ್ರಿ ಈ ಥರ ಆಕತ್ರಿ ಪಲ್ಯ, ಕರ್ಚಿಕಾಯಿ ಪಲ್ಯ. ಬಂದ್ ಮಾಡ್ತ ನೋಡ್ರಿ ಗ್ಯಾಸ.
ಆಯ್ತು.
ಆತು. ಇವಾಗ ನೋಡ್ರಿ ಟೈಮ್ ಆಗಲೇ 1 ಗಂಟೆ ಆತ್ರಿ. ಇವಾಗ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ ರೀ. ಬೆಳಿಗ್ಗೆ ಆಗಲೇ ಇಲ್ಲ ರೀ, ಯಾಕಂದ್ರೆ ಸಾನಿಯಾಗ ಕಂಪ್ಯೂಟರ್ ಕ್ಲಾಸಿಗೆ ಕಳ್ಸೋದು ಅದು ಇದು ಬರೀ ಇದಾಗ್ಬಿಡ್ತು. ನಾನು ಫೋನ ಕೈಯಾಗ ಹಿಡ್ದಿಲ್ಲ ರೀ. ಇವಾಗ ಸ್ವಲ್ಪ ಟೈಮ್ ಸಿಕ್ತ್ರಿ, ಹಂಗಾಗಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ ನಾನು. ಏನು ಥಂಡಿ ಅಂತ ಸಿಕ್ಕಾಪಟ್ಟೆ ಐತ್ರಿ, ಮಳೆ ಅಂತೂ ನಿಂತ ಇಲ್ರಿ, ಮಳೆ ಸುರ್ದದ್ದ ಸುರ್ದದ್ದ ರೀ. ಅದ್ರಾಗನ ಮತ್ತು ಹುಡುಗರು ಶಾಲೆ ಇರ್ಬೇವೆಲ್ಲ ಇದ್ರು ಎಲ್ಲ ಒಗ್ದು ಹಾಕಿದೆ ರೀ. ಸ್ವಲ್ಪ ನೀರು ಇಳ್ಕೊಳ್ಳೋ ಮಟ್ಟ ಇಲ್ಲೇ ಹಾಕೀನಿ ರೀ ಕಾಂಪೌಂಡ್ ಮೇಲೆ. ಆಮೇಲೆ ಅವು ಇಳಿದ್ರಪ್ಪ ಅಂದ್ರೆ ಇಲ್ಲೇ ಈ ಕಡೆ ಸಂಧ್ಯಾಗ ಒಂದು ಹಗ್ಗ ಕಟ್ಟಿವ್ರಿ, ನೀರು ಸಿಡಂಗಿಲ್ಲ. ಅಲ್ಲಿ ಹಾಕಿ ರಾತ್ರಿ ಮಕ್ಕಳೊಂದು ಒಳಗೆ ಹಾಕೊಂಡು ಸ್ವಲ್ಪ ಫ್ಯಾನ್ ಹಚ್ಬಿಟ್ರೆ ಮಕ್ಕಳು ಸ್ಕೂಲ್ ಡ್ರೆಸ್ ಇವತ್ತು ಬುಧವಾರ ಅಲ್ರಿ, ಬೇರೆ ಬೇರೆ ಹಾಕೊಂಡು ಹೋಗ್ತೀವಿ ನಾವು, ಇವನ್ನ ಒಗದು ಬಿಟ್ರೆ ಅಂದ್ರೆ ಹಂಗಾಗಿ ಒಗದು ಹಾಕೀನಿ ಅವ್ನ ಅಷ್ಟನ್ನ. ಅವು ಒಣಗ್ತಾವ್ರಿ ರಾತ್ರಿ ಅನ್ನೋ ಮಟ್ಟ ಅಂದ್ರೆ. ಮತ್ತು ಈಗ ಏನಪ್ಪ ಅಂದ್ರೆ ನಾನು ಸ್ವಲ್ಪ ಚಂಗೆ ಹಿಟ್ಟು ನಾದೀನಿ ರೀ ಇವತ್ತು. ಯಾಕಂದ್ರೆ ಅಮ್ಮಾಗ ಮಾಡ್ಕೊಂತ ಹೋಗ್ಬೇಕಂತೇಳಿ ಮೆತ್ತನ ಚಂಗೆ ರೀ, ಅವು ಭಾಳ ಇಷ್ಟಪಡ್ತಾರೆ ಅವರು. ಹಲ್ಲಿಗೂ ಬರ್ತಾವ್ರಿ, ಏನು ಖಡಕಂಗಿಲ್ಲ ಏನಿಲ್ಲ. ಮೊನ್ನೆ ಮಾಡಿದ್ನಲ್ರಿ ಬೇಸಿದ ಚಂಗೆ, ಹಂಗೆ ಮಾಡಿ ತುಪ್ಪ ಹಾಕಿ ಅದನ್ನು ತೊಗೊಂಡು ಹೋಗ್ಬೇಕು ಅಮ್ಮಾಗ ಅಂತಂದು ಹೇಳಿ ಮಾಡಿದ್ದಾರೆ. ಮೊನ್ನೆನ ಮಾಡ್ಬೇಕಂತ ಮಾಡಿದ್ದಾರೆ, ನಾ ಭಾಳ ಅವತ್ತು ಲೇಟ್ ಆಗಿಬಿಡ್ತಲ್ರಿ ರಾತ್ರಿ, ಹಂಗಾಗಿ ಒಂದು 10-12 ಅಷ್ಟೇ ಮಾಡಿಬಿಟ್ಟೆ ರೀ ನಾನು. ಈಗೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಭಾಳನ ಮಾಡೀನಿ ರೀ. ಅಲ್ಲಿ ತಳಗಿನ ಮನೆ ಸ್ವಲ್ಪ ತೊಗೊಂಡು ಹೋಗ್ತೀನಿ ರೀ ಚಂಗೆನ ಮಾಡ್ಕೊಂಡು ಅವನ್ನೆಲ್ಲ ಸಕ್ಕರೆ ಮತ್ತು ತುಪ್ಪ ಎಲ್ಲ ಸೂಸ್ಲು ಅದನ್ನೆಲ್ಲ ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ ರೀ. ಬಾಬಾರ್ಗು ಅಮ್ಮ ಅಂದರೆ ಭಾಳ ಇಷ್ಟ ರೀ ಅವು ಚಂಗೆ ತುಂಬಿದ್ನ ಇವು ಏನಪ್ಪ ಅಂಥೇಳಿ ಬೇಯಿಸಿದ ಚಂಗೆ ರೀ, ಮಾಡ್ಕೊಂಡು ಹೋಗ್ತೀನಿ ರೀ ಪಟ ಪಟ.
3 hours later.
ನೋಡಿರಿ ಹಿಟ್ಟು ಬೆಳಗ್ಗೆನ ನಾದಿಟ್ಟಿದ್ದೆ ನಾನು ಮೆತ್ತಗಾಕೋ ಚಂಗೆ ಅಂಥೇಳಿ. ಇದು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಆಗೈತೆ ರೀ ಇದು. ಯಾಕಂದ್ರೆ ಮೈದಾ ಹಿಟ್ಟಿನೂ ಅಂದ್ರೆ ಅವು ಬಿಸಿ ಬಿಸಿದು ಇದ್ದಾಗ ತಿಂದ್ರೆ ಚಲೋ ರೀ, ಇಲ್ಲ ಅಂದ್ರೆ ಮೆತ್ತಗಾದ್ಮೇಲೆ ರಬ್ಬರ್ ಆದಂಗೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಇದು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡೇನಿ ರೀ, ಮೆತ್ತಗಿರ್ತಾವೆ ರೀ ಅಂದ್ರೆ. ನೋಡಿರಿ ಇದಕ್ಕೆ ಹಾಲು, ಆಮೇಲೆ ಒಂದು ತತ್ತಿ, ಸ್ವಲ್ಪ ಸೋಡಾ ಪುಡಿ, ಆಮೇಲೆ ತುಪ್ಪ ಕಾಸು ಹಾಕೀನಿ ರೀ, ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಇವನ್ನೆಲ್ಲ ಹಾಕಿ ಸ್ವಲ್ಪ ಹಾಲು ಹಾಕಿ ಮೆತ್ತಗೆ ನಾದಿ ಇಟ್ಟಿದ್ದೆ ನಾನು.
ಈಗ ಚಂಗೆ ಮಾಡೋದು ಸ್ಟಾರ್ಟ್ ಮಾಡನ್ರಿ.
ಮಮ್ಮಿ, ನಾವ್ ಬಂದ್ವಿ ಅಲ್ಲಿಂದ.
ಓ ಬಂದ್ರೆ ಚಲೋ ಆತ್ ಬಿಡುವ.
ಹ್ಮ್.
ನಾನು ನೀನು ನೀವು ಬರೋದ್ ದಾರಿ ಕಾಯಕತ್ತಿದ್ದೆ ನಾನು.
ಮಮ್ಮಿ, ಇದೇನ್ ಮಾಡತ್ತಿ ನೀನು?
ಚಂಗೆ ಮಾಡಾಕತ್ತೀನಿ ಒಂದು ಮಧ್ಯಾಹ್ನಲಿಂತ್ರ.
ಹ್ಮ್.
ಏನು ಶಾರ್ಟ್ ವಿಡಿಯೋ ಮಾಡಿದ್ವಿ, ಆಮೇಲೆ ಬಂದು ಈಗ ಮತ್ತೆ ಚಂಗೆ ಮಾಡಾಕತ್ತೀವಿ. ಲಘು ಲಘು ಮಾಡ್ಕೊಂಡು ದಾದಿ ಮಗ ಒಂದೆರಡು ತಗೊಂಡ್ ಹೋಗ್ಬೇಕಂತ ಹೇಳಿ ಅದಕ್ಕೆ ಮಾಡಾಕತ್ತೀನಿ ನೋಡಿ ಚಂಗೆ.
ಹೌದಾ? ಮಾಡ್ ಮಾಡ್.
ಏನು ಸ್ಪೆಷಲ್ ಇವತ್ತು?
ಏನು ಸ್ಪೆಷಲ್ ಇಲ್ರಿ.
ಚೊಂಗೆ ಮಾಡಾಕತ್ತಿಲ್ಲ ಮತ್ತೆ?
ಚಂಗೆ ಸ್ಪೆಷಲ್ ರೀ.
ಚೊಂಗೆ ಸ್ಪೆಷಲ್ ಕರಿ. ಆದರೆ ಚೊಂಗೆ ನೋಡ್ರಿ ಯಾವಾಗ ಯಾವಾಗ ಮಾಡ್ತಾರಿಪ್ಪ ಅಂತ ಹೇಳಿದ್ರೆ ಕರೆಕ್ಟ್ ಮೊಹರಮ್ ಆಗಿ 3 ದಿನಕ್ಕೆ ಮಾಡ್ತಾರೆ, ಮೊಹರಮ್ ಆಗಿ 10 ದಿನಕ್ಕೆ ಮಾಡ್ತಾರೆ. ಈ ಶುಕ್ರವಾರಕ್ಕೆ 10 ದಿನ ಆಕೈತಿ, ಆದರೆ 2 ದಿನ ಏನೋ 3 ದಿನ ಬಿಫೋರ್ ಮಾಡಾಕತ್ತೀನಿ ನೀನು.
ಇಲ್ರಿ, ಹಂಗೇನಿಲ್ರಿ.
ಹಾಂ,
ಈ ಮೊಹರಂ ನಮ್ಮ ಊರ್ ಕಡೆ ಎಲ್ಲ ಹೆಂಗ್ ಮಾಡ್ತಾರ ಗೊತ್ತೇನ್ರಿ?
ದುಂಡಿಗೆ ಮಾಡ್ತಾರೆ ಚೊಂಗೆ ಅದಲ್ಲ? ಹಾಂ
ಮೊಹರಂ ಇದು ಅಮಾಸೆ ರೀ, ಅಮಾಸೆ ಬರೋವರ್ಗುನ ಮಾಡ್ಕೊಂಡ್ ಮಾಡ್ಕೊಂಡ್ ತಿಂತಾರ್ರಿ ನಾನು ಮನ್ಯಾಗ.
ಹಾಂ ಹ್ಞೂ.
ಅಮಾಸೆ ಒಟ್ಟ ಅಮಾಸೆ ಮುಗಿದ್ಮೇಲೆ ಮತ್ತೆ ಅವಾಗ ಚಂಗೆ ಮಾಡಿ ಎತ್ತಿಟ್ಬಿಡೋದು. ಮತ್ತೆ ಮೊಹರಂ ಆಗೋ ಮಟನ್ ಮತ್ತೆ ತೆಗಿಯಂಗಿಲ್ಲ, ಮಾಡಂಗಿಲ್ಲ.
ಅಂದರೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತೇನಿಲ್ಲ, ಒಟ್ಟು ಮೊಹರಮ್ ಒಳಗೆ ಯಾವಾಗ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ಅಮಾಸಿ ಒಳಗೆ.
ಇಲ್ಲ ಇಲ್ಲ, ಅಮಾಸೆ ಒಳಗೆ ಮಾಡ್ಕೊಂಡು ಇದೇನು ಕೆಡ್ಚನ್ ಬರ್ತೈತಲ್ರಿ, ಅದ್ರೊಳಗೆ ಮಟನ್ ಮಾಡ್ಕೊಂಡ್ ತಿನ್ಬೋದ್ರಿ.
ಹ್ಞೂ. ಹಾಂ, ಹೌದನ?
ಅದೆಲ್ಲ ಮುಗೀತಪ್ಪ ಅಂದ್ರೆ ಚಂಗೆ ಮಣಿ ಎತ್ತಿಟ್ಬಿಡೋದು ಮೊಹರಂ ಮಟ.
ಹಾಂ,
ಮತ್ತೆ ನಡಕ್ ಯಾವಾಗ ಮಾಡಂಗಿಲ್ರಿ ನಾವು.
ಈಗೇನಿಲ್ಲ ಒಂದು ಮಾಡಾಕತ್ತಿ, ಇಲ್ಲಿಷ್ಟು ರೆಡಿ ಆಗ್ಯಾವ ಈಗ. ಆದರೆ ಈ ನೀ ಏನು ಮಾಡತ್ತಿಲ್ಲ ಚೊಂಗೆ, ಇದಕ್ಕೆ ಏನಂತಾರೆ?
ಬೇಸಿದ ಚಂಗಿ
ಹ್ಞೂ, ಬೇಸಿದ ಚೊಂಗೆ ಏನಾಕವಪ್ಪ ಅಂದ್ರೆ ಮಿದು ಆಕ್ಕಾವು.
ಮೆತ್ತಗೆ ಆಕಾವ್ರಿ ಅವು.
ಹ್ಞೂ.
ನಾ ಇವತ್ತು ಯಾರಿಗೋಸ್ಕರ ಮಾಡಾಕತ್ತೀನಿ ಗೊತ್ತೇನ್ರಿ?
ಹಾಂ, ಹೌದನ?
ಅಮ್ಮಗೋಸ್ಕರ ಮಾಡಾಕತ್ತೇನ್ರಿ ನಾ. ಅಮ್ಮ ಬಾಬಾ ಇವು ಅಂದ್ರೆ ಇಷ್ಟಪಡ್ತಾರೆ, ಮೆತ್ತಗೆ ಹಾಕಲ್ರಿ ಹಿಂಗೆ ತಿಂತಾರ ಅವ್ರು ಅಂತಂದು ಹೇಳಿ ಮಾಡಾಕತ್ತೀನಿ.
ಹಾಂ ಹಾಂ.
ಪಟ ಪಟ ಮಾಡ್ಕೊಂಡು ಅವನ್ನೆಲ್ಲ ತುಂಬ್ಕೊಂಡು ತೊಗೊಂಡ್ ಹೋಗಣ್ರಿ ಅಮ್ಮಾಗ.
ಹ್ಞೂ, ಇನ್ನೂ ಹಾಗೆ ಬಿಟ್ಟಲ್ಲ.
ಇದೊಂದು ಇಷ್ಟ ಆತ್ರ ಆತ್ರಿ.
ಹೌದಾ? ಇಷ್ಟು ಹಿಟ್ಟೈತಿ, ಇಷ್ಟು ಮಾಡಿ ಈಗ. ಆಯಿತು, ಫಟಾಫಟ ಮಾಡು, ಫಟಾಫಟ ಮಾಡು.
ತುಂಬ್ಬೇಕ್ರಿ ಅವಕ್ಕೆ.
ತೊಳಗ ಏನಂತೆ ಏನದ?
ಬೆಲ್ಲ ರೀ,
ಹಾಂ, ಬೆಲ್ಲ ಬೆಲ್ಲ ಜಜ್ಜಿ ಬೆಲ್ಲ ಜಜ್ಜಿ.
ಬೆಲ್ಲ ಬೆಲ್ಲ ಅಂತೀರಲ್ರಿಪ್ಪ ನೀವು, ಅದಕ್ಕೆ ಬೆಲ್ಲದ್ದು ತುಂಬ್ಕೊಡ್ತಾರ್ರಿ ನಿಮಗೆ.
ಹೌದು ಮತ್ತೆ.
ಇಷ್ಟ ಐತೆ ಬೆಲ್ಲ ಅದ, ಅದಕ್ಕೆ ನಿಮ್ಮ ಒಬ್ರು ಅಕ್ಕವ ಮೊನ್ನೆ ನೀವು ಸಕ್ರೆ ಜಾಸ್ತಿ ತಿನ್ನಲಿಲ್ಲ, ಅದಕ್ಕೆ ತುಂಬ್ಕೊಡ್ತಾಳ್ರಿ.
ಹಾಂ, ಈಗೇನ ತುಂಬಾಕತ್ತಿ?
ತುಂಬಾಕತ್ತೀನಿ ನೋಡ್ರಿ, ತುಂಬ ತುಂಬ ಇಡಾಕತ್ತೇನ್ರಿ.
ಈಗೇನ ಸಕ್ರೆ, ಪುಟಾಣಿ ಹಿಟ್ಟು, ಕೊಬ್ಬರಿ ಸೋಸ್ಲ, ಆಮ್ಯಾಗ ಕಸ್ಕಸಿ.
ಆಮೇಲೆ ಕಸ್ಕಸಿ.
ಹ್ಞೂ, ಇದನ್ನು ತುಪ್ಪ.
ತುಪ್ಪ ರೀ ಇದು.
ಈಗೇನ ಚೊಂಗೆ ತುಂಬಾಕತ್ತಿ, ಪಟ ಪಟ ತುಂಬೇಕು ನೀನು.
ಈಗ ತುಂಬಾಕತ್ತೇನು ರೀ.
ಇಷ್ಟು ತುಂಬಿ ಈಗ ಇನ್ನೂ ಇಷ್ಟು ತುಂಬ ಬಾಕಿ ಅದಾವು.
ಹಾಂ ರೀ, ಪಟ ಪಟ
ಹ್ಞೂ, ಪಟ ಪಟ ತುಂಬ ತಳಗೆ ಹೋಗ್ಬೇಕು. ಇನ್ನು ಮಳೆ ನೋಡಿದ್ರೆ ಬಿಡೋಲ್ದೆ.
ಇರ್ಲಿ ತಗೋರಿ, ಮಳೆ ಬಂದ್ರೆ ಬರ್ಲಿ ಬಿಟ್ಬಿಡ್ಲಿ, ಹೋಗೋದಂತ್ರ ಹೋಗೋದ ರೀ.
ಹೋಗೋದ ಬಿಡ, ತಳಗೆ ಹೋಗೋದ ಅದಲ್ಲ.
ಈಗ ನಾವ್ ಇಲ್ಲಿ ಮನ್ಯಾಗ ಕುತ್ಕೊಂಡ್ ಹಿಂಗ ಅಂತೀವಿ, ಅಮ್ಮ ನೋಡಿದ್ರಿಲ್ಲ 5 ದಿನ ಮಟ್ಟ ಸಕ್ಕರೆ ಅಂಗಡಿಯಾಗ ಹೆಂಗ ಆತ್ರಿ ನಮ್ದು ಮಳ್ಯಾಗನ, ಹೌದಿಲ್ರಿ?
ಹೌದು, ಆತ. ಆಮ್ಯಾಗ ಅಮ್ಮಾಗ ವ್ಯಾಪಾರನು ಚಲೋ ಆತ. ಅಮ್ಮ ವ್ಯಾಪಾರ ಆಗತ್ತಂತ ಹೇಳಿ ಯಾರಿಗೂ ನಿರಾಶೆ ಮಾಡಿಲ್ಲ, ಎಲ್ಲರಿಗೆ.
ಅಯ್ಯ ಚಲೋ ಎಲ್ಲಾರ್ಗು ಅವಾಗ ಪೇಮೆಂಟ್ ಕೊಟ್ರಿ. ಪೇಮೆಂಟ್ ಕೊಟ್ಟಾದ್ಮೇಲೆ ಮತ್ ನಮ್ಮ ತಮ್ಮನಾಗ ಭಾಳ ಸ್ಪೆಷಲ್ ರೀ. ಯಾಕಂದ್ರ ಅಮ್ಮ ನಿನ್ ಹೋಗಿ ತಮ್ಮನಾಗ ಅರ್ಬಿ ತಗೊಂಬಂದ್ರಲ್ರಿ ಆಕಿಗೆ ದಿನ ಒಂದೆರಡು.
ಏನು ಸ್ಪೆಷಲ್ ತಮನ್ನಾಗ? ಆ ತಮನ್ನ,
ಮಮ್ಮಿ,
ಹಾ
ದಾದಿ ಅರ್ಬಿ ಕೊಡ್ತಾಳ ತಮ್ಮನಾಗ?
ಹ್ಞೂ ಸಾನಿಯಾ.
ಯಾವಾಗ?
ನಿನ್ನೆ ರೀ. ಆಕಿ ಹೇಳಲ್ರಿ ನಾವು, ಆಕಿ ತೋರ್ಸಿನಿಲ್ಲ ಅವ್ನ ಅರ್ಬಿನ ಅಲ್ಲೇ ಸಣ್ಣೂರ್ ಮ್ಯಾಗ ಇಟ್ಟು ಬಂದ್ಬಿಟ್ಟು.
ತಮ್ಮನಾಗ ಅರ್ಬಿ ತಗೊಂಬಂದಾಳ ದಾದಿ?
ಅಂದ್ರ ಆಕಿ ಟಿ ಶರ್ಟ್ ಪ್ಯಾಂಟ್ ಹಾಕ್ಯಂತ.
ಅಲ್ಲ, ತಮ್ಮನ್ನ ಇರ್ಬೇಕು ತಮ್ಮನಾರ್ಕ್ರಿ, ನೀ ಯಾಕೆ ಗಾಬರಿ ಆಗತ್ತಿ?
ಮತ್ ನನಗ ನಾನು ನಿನ್ ಪೇಪರ್ ಮಾಡೇನಿಲ್ಲ.
ನೋಡಿದನ, ಅವ್ರ ಜಗಳ ಚಲೋ ತೊಗೊಂಡು ಆಗಲಿ, ಅವ್ರದ್ದು ಜಗಳ ಸ್ಟಾರ್ಟ್.
ಈಕೆ ಹೊಟ್ಟೆ ಕಿಚ್ಚನ್ ಮಟ್ಟಿ ಕೊಳಿರಿ. ಈಕೆ ತಂಗಿಗೆ ಕೊಡ್ಸಾಳ ಅಂತಂದೇಳಿ ಅಕ್ಕಗ ಹೊಟ್ಟೆ ಕಿಚ್ಚ.
ಈಗ ನೋಡ.
ಹಾ?
ತಡಿ, ಏನಾಕತೈತಿ?
ನೆನಪ್ ಮಾಡ್ಕೊಂಡ್.
ಮೊದಲು ನೆನಪು ಮಾಡ್ಕೋ. ಬ್ಯಾಡ ತಗೋ, ನೆನಪು ಮಾಡ್ಕೊ ಬನ್ನಿ, ನೆನಪು ಹಾರಿಬಿಡ ಮಾತೆ.
ಹಂಗೇನಿಲ್ಲ ಸಾನಿಯಾ.
ನೋಡಿದೆ ನೋಡಿಲ್ಲ ಪಪ್ಪ, ಇನ್ನೊಂದ್ ಸ್ವಲ್ಪ ಕ್ಯಾಮ್ರಾ ಹೊಳಸ್. ತಮ್ಮನ್ನಾಗ ಏನ್ ಕೊಡ್ಸಿದ್ರ? ಈಗ ಕಂಪಾಸ್ ಆರ್ಡರ್ ಮಾಡ್ಯಾರ. ಯಾಕೆ ನಾ ಬ್ಯಾಗ್ ಆರ್ಡರ್ ಮಾಡೋದಕ್ಕೆ ಕಂಪಾಸ್ ಆರ್ಡರ್ ಮಾಡ್ಯಾರ. ಇಬ್ರು ಸಮ ಆತಿಲ್ಲ, ಮತ್ ನನಗೆ ಯಾಕೆ ಹಿಂಗ?
ಇಲ್ಲ ಇಲ್ಲ, ಕೇಳಿಲ್ಲ ನಾ.
ನಾಳೆ ಹೋಗೋದಿಗ ಹುಬ್ಳಿಗೆ.
ದಾದಿಮ್ಮ ಕರ್ಕೊಂಡ್ ಹೋಗಂತವ ನಾ ದಾದಿಮ್ಮ ಬಂದ್.
ಆಕೆ ಕೊಡ್ಸಿದ್ದ ನಾವಲ್ಲ, ದಾದಿಮಾ ಕೊಡ್ಸ್ಯಾರ.
ಹಂಗಲ್ರಿ, ಆಕಿ ಕೊಡ್ಸ ಕಾರಣ ಏನಪ್ಪಾ ಅಂತ ಹೇಳಿದ್ರ, ಆಕಿ ಬರೇ ಟಿ ಶರ್ಟ್ ಪ್ಯಾಂಟ್ ಹಾಕೊಂತಾಳ್ರಿ. ಅಮ್ಮ ಅಂತ್ರ ಮತ್ತ್ ಈಗ ಅದ ರೂಢಿನ ಬಿದ್ದ್ ಬಿಡ್ತೈತ. ಆಕಿ ಹೆಂಗ್ ಹೆಂಗ್ ಬೆಳಿತಾವಳ ಹಂಗಂಗ್ ಮತ್ತ್ T shirt pant, T shirt pant, ಮತ್ತ್ ದೊಡ್ಡಕಾದ್ಮೇಲೆ ಅದನ್ನ ಹಾಕೊಂಡ್ ಕುಂತ್ಕಿಂತ ಆಕಿಗೆ ಹೋಗಿ ನಾನು ಚಲೋ ಅರ್ಬಿ ತಗೊಂಬರ್ತೀನಿ, ಚೂಡಿದಾರ ಹೊಲಸು ಸಣ್ಣ ಸಣ್ಣ ಕಡೆ, ಆಕಿ ಅವನ ಹಾಕ್ಯಾರಲ್ಲ ದಿನ ಅಂತಂದು ಹೇಳಿ ತಗೊಂಬಂದಾರ್ರಿ ಅವ್ರು.
ಹೌದು.
ಇಲ್ಲಂದ್ರೆ ನಾನು ಅಮ್ಮಗೆ ಏನಂತ ಹೇಳಿದ್ದೆ ಅಂದ್ರೆ, ಅಮ್ಮ ಅಲ್ಲಿ ಸಣ್ಣಗೆ ಹೇಳಿದ್ದೆ ನಾನು ನಿನ್ನೆ, ಅವ್ರು ಹುಬ್ಳಿಗೆ ಹೋಗಿದ್ರಲ್ಲ.
ಹೌದಲ್ಲ.
ಆಕಿಗೆ ದಿನ ಉಟ್ಕೊಳಕ ಸಣ್ಣ ಅರ್ಬಿ ತೊಗೊಂಬ ನೀನ ಅಂತಂದ್ ಹೇಳಿ. ಅದ ಅಮ್ಮ ಕೇಳಿಸ್ಕೊಂಡಾರಲ್ರಿ. ಈಕಿ ಎಲ್ಲ ಮೊಮ್ಮಕ್ಳದಾಗ ಅಂದ್ರ ಈಕಿ ಸಣ್ಣಕಿ, ಈಕಿ ಮೊಮ್ಮಗಳ.
ಈ ಸಣ್ಣ ಮೊಮ್ಮಗಳಿಗೆ.
ಸಣ್ಣ ಮೊಮ್ಮಗಳ ಮೇಲೆ ಬಾ ಜೀವ.
ಆಕೆ ಮುಖ ನೋಡು.
ಅದಕ್ಕ ದೊಡ್ಡವ್ರಿಗೆ ಯಾರಿಗೆ ತಗೊಂಬಂದಿಲ್ಲ, ಆಕಿ ಒಬ್ಬಾಕಿಗೆ ತಗೊಂಬಂದಾರ ದಾದಿಮ. ಹಂಗೇನ್.
ಅದಕ್ಕೆ ಈಗ ಸಾನ್ಯಾಗ ಹೆಂಗ ಮಾಡ್ತಾವ ಸಾನ್ಯಾ ಆಕೆ.
ಮಕ ನೋಡ್ರಿ.
ಸಾನ್ಯಾ ಹೊಟ್ಟೆ ಕಿಚ್ಚಿನ ಕೊಟ್ಟೆ ಮೂಳಿ, ಕೊಟ್ಟೆ ಮೂಳಿ.
ಮೊಟ್ಟೆ ಕೋಳಿ.
ಮೊಟ್ಟೆ ಕೋಳಿ, ನಾ ಕೊಟ್ಟೆ ಕೋಳಿ ಅನ್ನತ್ತೀನಿ.
ಈಗ ನಾಳೆ ನಾವು ಹೋಗೋದು ನೋಡಿ ಹುಬ್ಳಿಗೆ.
ಹೋಗೋಣ ಅಂತವ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.